SIDLaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದ ಸೇಂಟ್ ಥಾಮಸ್ ಶಾಲೆಯಲ್ಲಿ ಶಾಲಾಸಂಸತ್ ರಚನಾ ಪ್ರಕ್ರಿಯೆ ನಡೆಯಿತು. ಶಾಲೆಯ 7ನೇ ತರಗತಿಯಿಂದ 10ನೇ ತರಗತಿವರೆಗಿನ 130 ಮಕ್ಕಳು ಚುನಾವಣಾ ಪ್ರಕ್ರಿಯೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿದ್ರು. ಚುನಾವಣೆಯಲ್ಲಿ 9 ಅಭ್ಯರ್ಥಿಗಳು ಕಣದಲ್ಲಿದ್ದರು. ತಮ್ಮ ನೆಚ್ಚಿನ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳಲು ಮತದಾನ ಮಾಡುವ ಮೂಲಕ ತಮ್ಮ ಸ್ನೇಹಿತರು ಕೂಡ ಮತದಾನ ಮಾಡುವಂತೆ ಪ್ರೇರೇಪಿಸುತ್ತಿದ್ದರು. 4 ದಿನಗಳಿಂದ ಶಾಲಾ ಸಂಸತ್ ರಚನೆ ಮಾಡಿಕೊಳ್ಳಲು ಚುನಾವಣಾ ಪ್ರಕ್ರಿಯೆಗೆ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ಶಾಲೆಯ ಅಭಿವೃದ್ಧಿ ಹಾಗೂ ಶೈಕ್ಷಣಿಕ ಬೆಳವಣಿಗೆಗೆ ತಾವು ತಯಾರಿಸಿಕೊಂಡಿರುವ ಅಜೆಂಡಾವನ್ನು ಇತರೆ ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟು ಮತ ನೀಡುವಂತೆ ಮತಯಾಚಿಸಿದ್ರು. ಶಾಲಾ ಆವರಣದಲ್ಲಿ ಸೇರಿದ್ದ ಮಕ್ಕಳು ಸಾಲುಗಟ್ಟಿ ತಮ್ಮ ನೆಚ್ಚಿನ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಿದ್ರು. 9ನೇ ತರಗತಿ ವಿದ್ಯಾರ್ಥಿನಿ ಗಹನಾ ಮಾತನಾಡಿ, ಚುನಾವಣೆ ಎಂಬುದು ಪ್ರಜಾಪ್ರಭುತ್ವದಲ್ಲಿ ಸರ್ಕಾರವನ್ನು ರಚನೆ ಮಾಡಿಕೊಳ್ಳಲು ನಡೆಯುವಂತಹ ಪ್ರಕ್ರಿಯೆ. ಇದರಲ್ಲಿ 18 ವರ್ಷ ತುಂಬಿದ ಪ್ರತಿಯೊಬ್ಬ ನಾಗರಿಕರು ಪಾಲ್ಗೊಂಡು ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸವಿಟ್ಟು ಸಮಾಜದಲ್ಲಿನ ಎಲ್ಲ ಜಾತಿ ವರ್ಗದ ಜನರನ್ನು ಸಮಾನವಾಗಿ ಕಾಣುವಂತಹ ವ್ಯಕ್ತಿಗೆ ಮತ ಚಲಾಯಿಸಬೇಕು ಎಂದರು.
My name is Gahana. I am studying in 7th standard. Today I am going to tell about advantages of election. The election is a process in which people, religion and participate in the election. Candidates have to apply the
9ನೇ ತರಗತಿ ಧನ್ಯಶ್ರೀ ಮಾತನಾಡಿ, ಮತದಾನವೆಂದರೆ ಹಣ ತೆಗೆದುಕೊಂಡು ಮತದಾನ ಮಾಡುವುದಲ್ಲ, ಅದು ನಮ್ಮ ಹಕ್ಕಾಗಿದೆ. ಭ್ರಷ್ಟಾಚಾರ ಮುಕ್ತವಾಗಿ ಚುನಾವಣೆಯಾಗಬೇಕು. ಈ ನಿಟ್ಟಿನಲ್ಲಿ ನಮಗೆ ಚುನಾವಣೆ ಹೇಗೆ ನಡೆಯುತ್ತದೆ, ನಾವು ಹೇಗೆ ಮತದಾನ ಮಾಡಬೇಕು ಎಂದೆಲ್ಲ ಕಲಿಸಿದ್ದಾರೆ. ಒಂದು ವೇಳೆ ಸ್ಪರ್ಧಿಗಳಲ್ಲಿ ಯಾರೂ ಇಷ್ಟವಿಲ್ಲದೆ ಹೋದರೆ ನೋಟಾ ಬಟನ್ ಒತ್ತುವ ಮೂಲಕ ಮತ ಚಲಾಯಿಸುವ ಮೂಲಕ ಸಂವಿಧಾನದಲ್ಲಿ ಕೊಟ್ಟಿರುವ ಹಕ್ಕುಗಳನ್ನು ಚಲಾಯಿಸಬೇಕು. ನಾವು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸಂವಿಧಾನದ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆ ಎಂದು ಘೋಷಿಸಿದರು.
Happy that our school arranged all of this. It was a fun experience. My friend opted for post, so I helped her with the canvas. Overall, we had fun, and it was first time our school arranged all this. So I was happy.
Very good afternoon to all who are present here. My name is Ipana. I am from 7th standard. Here I deliver a speech about election. Election are the one of the most important process that are required to run democratic country, which people have all the powers to explore their things.
10ನೇ ತರಗತಿ ವಿದ್ಯಾರ್ಥಿಯಾದ ಪೂರ್ಣಚಂದ್ರ ಮಾತನಾಡಿ, ದೇಶದ ಅಭಿವೃದ್ಧಿಗಾಗಿ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಜನರು ಮತ ಚಲಾಯಿಸುತ್ತಾರೆ. ಅದೇ ರೀತಿ ನಮ್ಮಲ್ಲಿ ಯಾರು ಗೆಲುವು ಸಾಧಿಸುತ್ತಾರೋ ಅವರೊಂದಿಗೆ ಸೇರಿಕೊಂಡು ನಮ್ಮ ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇವೆ ಎಂದು ಹೇಳಿದರು.
ನಾನು ಒಬ್ಬ ವಿದ್ಯಾರ್ಥಿಯಾಗಿ ಈ ಚುನಾವಣೆಯ ಬಗ್ಗೆ ನನಗೆ ಶಿಕ್ಷಕರು ಅವಕಾಶ ನೀಡಿದಾಗ ನನಗೆ ಭಾಗವಹಿಸಬೇಕೆಂಬ ಅರಿವು ಮೂಡಿತು.
ಶಾಲಾ ಆಡಳಿತಾಧಿಕಾರಿ ಜೋಸ್ ಥಾಮಸ್ ಮಾತನಾಡಿ, ಇಲಾಖೆಯ ನಿಯಮದಂತೆ ಶಾಲೆಯಲ್ಲಿ ಶಾಲಾ ಸಂಸತ್ ರಚನೆ ಮಾಡಬೇಕಾಗಿದ್ದು, ಅದರಂತೆ ನಮ್ಮ ಶಾಲೆಯಲ್ಲಿ ಇಂದು ಶಾಲಾ ಸಂಸತ್ ಚುನಾವಣೆ ನಡೆದಿದ್ದು, ಮಕ್ಕಳಲ್ಲಿ ಚುನಾವಣೆಗಳನ್ನು ಏಕೆ ಮಾಡುತ್ತಾರೆ, ಹೇಗೆ ನಡೆಯುತ್ತವೆ, ಚುನಾವಣೆಯಲ್ಲಿ ಆಯ್ಕೆಯಾಗಿ ಬರುವವರು ಮಾಡಬೇಕಾಗಿರುವ ಕೆಲಸಗಳೇನು ಎನ್ನುವ ಕುರಿತು ಮಾಹಿತಿ, ಅಗತ್ಯ ತರಬೇತಿ ಮತ್ತು ಜಾಗೃತಿ ಮೂಡಿಸಲಾಗಿದ್ದು, ಈ ಚುನಾವಣೆಯಿಂದ ಚಿಕ್ಕ ವಯಸ್ಸಿನಿಂದಲೇ ನಾಯಕತ್ವದ ಗುಣ ಬೆಳೆದು ಮಕ್ಕಳು ಜವಾಬ್ದಾರಿಯುತವಾಗಿ ಬೆಳೆಯುತ್ತಾರೆ ಎಂದ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಇಂದು ನಡೆದ ಚುನಾವಣೆಯಲ್ಲಿ 9 ಅಭ್ಯರ್ಥಿಗಳ ಪೈಕಿ ಇಬ್ಬರು ಅಭ್ಯರ್ಥಿಗಳು ಜಯಶೀಲರಾಗಿದ್ದು, ಅವರಿಗೆ ಅಭಿನಂದನೆಗಳು ತಿಳಿಸಿದರು.
ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಪ್ರತಿ ವರ್ಷದ ಹಾಗೆ ಈ ವರ್ಷ 2024-25ನೇ ವರ್ಷದಲ್ಲಿ ಸೇಂಟ್ ಥಾಮಸ್ ಶಾಲೆಯ ಮುಖಾಂತರವಾಗಿ ನಾವು ಈ ಸಮಯದಲ್ಲಿ ಚುನಾವಣೆಯನ್ನು ಹಮ್ಮಿಕೊಂಡಿದ್ದೆವು. ಅಂದರೆ ದಿನಾಂಕ 8/8/2024ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಸೇಂಟ್ ಥಾಮಸ್ ಶಾಲೆಯಲ್ಲಿ ಚುನಾವಣೆ ಎಲೆಕ್ಷನ್ ನಡೆಯಿತು. ಎಲ್ಲರ ಸಮ್ಮುಖದಲ್ಲಿ ಸುಮಾರು 130 ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ 9 ಅಭ್ಯರ್ಥಿಗಳನ್ನು ಆರಿಸಿ ಅವರಿಗೆ ಓಟನ್ನು ಮಾಡಿದರು. ಅದರ ಮುಖ್ಯ ಉದ್ದೇಶ ಏನೆಂದರೆ, ರಾಜಕೀಯ ಮೌಲ್ಯಗಳನ್ನು ಮಕ್ಕಳಲ್ಲಿ ಜಾಗೃತಿ ಕೊಡಿಸಲು ನಾವು ತೀರ್ಮಾನಿಸಿದೆವು. ಅದೇ ರೀತಿಯಲ್ಲಿ ಅಣುಕು ಸಂಸತ್ತಿನಲ್ಲಿ ರಾಜಕೀಯ ಚಟುವಟಿಕೆಗಳಿಗೆ ಯಾವ ರೀತಿ ನಾವು ಜಾಗೃತಿ ಮೂಡಿಸಬೇಕು, ಅಷ್ಟು ಮಾತ್ರವಲ್ಲದೆ ಚಿಕ್ಕ ಪ್ರಾಯದಲ್ಲಿಯೇ ಮಕ್ಕಳಿಗೆ ನಾಯಕತ್ವವನ್ನು ಹಾಗೂ ಐಕ್ಯತೆಯನ್ನು, ಸಹಕಾರ ಒಬ್ಬೊಬ್ಬರಾಗಿ ಯಾವ ರೀತಿ ಪಡೆಯುವುದೆಂಬ ವಿಷಯ ತಿಳಿಸಿದೆವು. ಇದರೆಲ್ಲದರಲ್ಲಿಯೂ ನಮ್ಮ ಉದ್ದೇಶ ಒಂದೇ ಆಗಿತ್ತು. ಈ ಎಲೆಕ್ಷನ್, ಈ ಒಂದು ಚುನಾವಣೆ ನಡೆಸೋದ್ರ ಮುಖಾಂತರವಾಗಿ ಜವಾಬ್ದಾರಿಯುತ ನಾಗರಿಕರಾಗಿ ಮಕ್ಕಳು ಬೆಳೆಯಬೇಕು. ಅಷ್ಟು ಮಾತ್ರವಲ್ಲದೆ ಎಲೆಕ್ಷನ್ ಅಥವಾ ಚುನಾವಣೆಯ ಬಗ್ಗೆ ತಮ್ಮ ಗ್ರಾಮಗಳಲ್ಲಿಯೂ, ತಮ್ಮ ಪಟ್ಟಣಗಳಲ್ಲಿಯೂ, ತಮ್ಮ ಕುಟುಂಬದಲ್ಲಿಯೂ, ತಮ್ಮ ಸಹೋದ್ಯೋಗಿಗಳ ಮಧ್ಯದಲ್ಲಿ, ತಮ್ಮ ಸ್ನೇಹಿತರ ಮಧ್ಯದಲ್ಲಿ ಮಕ್ಕಳು ಈ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತಾ ಎಲೆಕ್ಷನ್ ಬಗ್ಗೆ ತಿಳಿಸಬೇಕೆಂಬ ಉದ್ದೇಶದಿಂದ ಚಿಕ್ಕ ಮಕ್ಕಳಲ್ಲಿ ನಾವು ಈ ದಿನ ಈ ಒಂದು ಚುನಾವಣೆಯನ್ನು ಏರ್ಪಡಿಸಿದೆವು. ಬಹಳ ಅದ್ಭುತವಾಗಿ ನಡೆಯಿತು. 130 ಮಕ್ಕಳು ಸಂತೋಷವಾಗಿ ನಮ್ಮ ಒಂದು ಕ್ರೈಟೀರಿಯಾ ಪ್ರಕಾರ ಯಾವ ಯಾವ ಒಂದು ಅಗತ್ಯಗಳು ಬೇಕೆಂಬುದಾಗಿ ಹೇಳಿದ್ದೆವು, ಅವರು ಎಲ್ಲ ರೀತಿಯ ಒಂದು ಗುರುತುಗಳನ್ನು ತೋರಿಸುತ್ತಾ ಎಲೆಕ್ಷನ್ ಕಮಿಟಿಗೆ ಮುಂದೆ ಹಾಜರಾಗಿ ಓಟನ್ನು ಮಾಡಿದರು. ಅಷ್ಟು ಮಾತ್ರವಲ್ಲದೆ ಇದರ ಫಲಿತಾಂಶ ನಮ್ಮ ಎಲೆಕ್ಷನ್ ಸೇಂಟ್ ಥಾಮಸ್ ಶಾಲೆ ಎಲೆಕ್ಷನ್ ಕಮಿಟಿಯ ಮುಂದೆ ಹಾಗೂ ಪತ್ರಕಾರರ ಮುಂದೆ, ಮೀಡಿಯಾ ಮುಂದೆ ಅದರ ಫಲಿತಾಂಶ ಅನೌನ್ಸ್ ಮಾಡಲಾಯಿತು. ಇಬ್ಬರು ವಿದ್ಯಾರ್ಥಿಗಳು ಹೆಚ್ಚಿನ ಒಂದು ಮತಗಳನ್ನು ಪಡೆದು ಜಯಶಾಲಿಗಳಾದರು. ಅವರಿಗೆ ವಿಶೇಷವಾಗಿ ನಮ್ಮ ಸೇಂಟ್ ಥಾಮಸ್ ಶಾಲೆಯ ಮುಖ್ಯೋಪಾಧ್ಯಾಯರ ಪರವಾಗಿ, ಮ್ಯಾನೇಜ್ಮೆಂಟ್ ಪರವಾಗಿ ಹಾಗೂ ಎಲ್ಲ ಮತ್ತು ಟೀಚಿಂಗ್, ನಾನ್ ಟೀಚಿಂಗ್ ಅವರ ಪರವಾಗಿ ನಾವು ಅವರನ್ನು ಅಭಿನಂದಿಸಿದೆವು.
ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರಾದ ಆನಂದ್ ಬಿಎ, ಶಾಲಾ ಶಿಕ್ಷಕರಾದ ನರಸಿಂಹಾರೆಡ್ಡಿ, ಶಿವಪ್ಪ, ಜೆಎಲ್ ರಾಜೇಶ್, ವಿಜಯ್, ರಜನಿ, ಸಿಪಿ ಚೈತ್ರ ಸೇರಿದಂತೆ ಇನ್ನು ಮುಂತಾದವರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
Purnachandra B has got 41 votes. And second leading candidate is serial number 9, KM Preetham Sarathi. Third is Deepti MR, serial number 6.
Two people.
And serial number 1, Suman Krishna, 14.